ಪ್ರತಿದಿನ ದೇವರ ವಾಕ್ಯ.
ದಾನಿಯೇಲನು ಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ, ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಈ ವಾಕ್ಯದಲ್ಲಿ ನೆಬೂಕದ್ನೆಚ್ಚರನು ಒಂದು ಬಂಗಾರದ ಪ್ರತಿಮೆಯನ್ನು ಮಾಡಿ ಎಲ್ಲರೂ ಅದಕ್ಕೆ ಅಡ್ಡ ಬೀಳಬೇಕೆಂಬಂತ ಆಜ್ಞೆಯನ್ನು ಹೊರಡಿಸಿದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅರಸನು ನಿಲ್ಲಿಸಿದಂಥ ಬಂಗಾರದ ಪ್ರತಿಮೆಗೆ ಎಲ್ಲರೂ ಕೂಡ ಅಡ್ಡ ಬೀಳಲೇಬೇಕು. ಒಂದು ವೇಳೆ ಅಡ್ಡ ಬೀಳದೇ ಇದ್ದರೆ ಅಂಥವರನ್ನು ಉರಿಯುವ ಬೆಂಕಿಯೊಳಗೆ ಹಾಕಲಾಗುತ್ತದೆ ಎಂಬುದಾಗಿ ರಾಜನು ಅಪ್ಪಣೆಯನ್ನ ಹೊರಡಿಸಿಬಿಟ್ಟನು. ಇದಕ್ಕೆ ಭಯಪಟ್ಟು ಅನೇಕ ಯಹೂದ್ಯರು ಕೂಡ ದೇವರ ಆಜ್ಞೆಯನ್ನ ಮೀರಿ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಆ ಬಂಗಾರದ ಪ್ರತಿಮೆಗೆ ಅಡ್ಡ ಬೀಳುವುದಕ್ಕೆ ಮುಂದಾಗುವಂತ ಸಮಯದಲ್ಲಿ ಶದ್ರಕ್, ಮೇಷಕ್, ಆಬೇದ್ ನೇಗೋ ಎಂಬಂತ ಮೂವರು ಯವನಸ್ಥರು ದೇವರ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ ನಾವು ಕರ್ತನನ್ನು ಬಿಟ್ಟು ಬೇರೆ ಯಾವುದರ ಮುಂದೆ ಕೂಡ ಅಡ್ಡ ಬೀಳುವುದಿಲ್ಲ, ಅದನ್ನು ಪೂಜಿಸುವುದಿಲ್ಲ, ನಮಸ್ಕರಿಸುವುದಿಲ್ಲ ಎಂಬುದಾಗಿ ತೀರ್ಮಾನ ಮಾಡಿ ಅರಸನಿಗೆ ಹೇಳುತ್ತಾ ಇದ್ದಾರೆ, ನಾವು ಸೇವಿಸುವಂತ ದೇವರು ನಮ್ಮನ್ನು ಉರಿಯುವಂತ ಬೆಂಕಿಯೊಳಗಿಂದ ತಪ್ಪಿಸುವುದಕ್ಕೆ ಬಲ್ಲವನಾಗಿದ್ದಾನೆ. ಒಂದು ವೇಳೆ ತಪ್ಪಿಸದೇ ಇದ್ದರೂ ಕೂಡ ರಾಜನಿಗೆ ಒಂದು ವಿಷಯ ಸ್ಪಷ್ಟವಾಗಿ ತಿಳಿದಿರಲಿ, ನೀನು ನಿಲ್ಲಿಸಿದಂಥ ಈ ಬಂಗಾರದ ಪ್ರತಿಮೆಯನ್ನು ನಾವು ಪೂಜಿಸುವುದಿಲ್ಲ, ಅದನ್ನು ಸೇವಿಸುವುದು ಇಲ್ಲ, ಅದಕ್ಕೆ ಅಡ್ಡ ಬೀಳುವುದು ಇಲ್ಲ ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸುವಾಗ ದೇವರು ಕಾರ್ಯವನ್ನ ಮಾಡಿದರೂ ಮಾಡದೇ ಇದ್ದರೂ, ನಮ್ಮನ್ನ ತಪ್ಪಿಸಿದರೂ ತಪ್ಪಿಸದೇ ಇದ್ದರೂ ಕೂಡ ನಾವು ನಮ್ಮ ತೀರ್ಮಾನದಲ್ಲಿ ದೃಢವಾಗಿದ್ದೇವೆ ಎಂಬುದಾಗಿ ಅವರು ತಮ್ಮ ನಂಬಿಕೆಯನ್ನ ಪ್ರಕಟಿಸುತ್ತಾ ಇದ್ದಾರೆ. ಈ ರೀತಿಯ ನಂಬಿಕೆಯನ್ನ ಪ್ರಕಟಿಸುವಂಥದ್ದು, ಇಂತಹ ದೃಢವಾದ ನಂಬಿಕೆಯಲ್ಲಿ ಜೀವಿಸುವಂಥದ್ದು ಬಹಳ ಬಹಳ ಕಷ್ಟ. ಕಾರಣ, ನಮ್ಮ ಅನೇಕರ ನಂಬಿಕೆಯು ದೇವರು ನಮಗೆ ಏನನ್ನ ಮಾಡುತ್ತಾರೆ, ಯಾವ ರೀತಿಯಾಗಿ ನಮ್ಮನ್ನ ತಪ್ಪಿಸುತ್ತಾರೆ, ಯಾವ ರೀತಿಯಾಗಿ ನಮ್ಮ ಕೊರತೆಗಳನ್ನು ನೀಗಿಸುತ್ತಾರೆ, ನಮಗೋಸ್ಕರ ಮಾರ್ಗಗಳನ್ನು ಉಂಟು ಮಾಡುತ್ತಾರೆ, ಅದ್ಭುತಗಳನ್ನು ಮಾಡುತ್ತಾರೆ, ಈ ವಿಷಯಗಳನ್ನೇ ಆಧಾರವಾಗಿಟ್ಟುಕೊಂಡಿದೆ. ದೇವರು ಒಂದು ವೇಳೆ ಮಾಡದೇ ಇದ್ದರೆ ನಮ್ಮ ನಂಬಿಕೆಯು ಬಿದ್ದು ಹೋಗುತ್ತದೆ. ನಾವು ಎದುರು ನೋಡಿದಂಥ ರೀತಿಯಲ್ಲಿ ಕಾರ್ಯಗಳು ನಡೆಯದೇ ಇದ್ದರೆ ದೇವರನ್ನ ಬಿಟ್ಟು ಹೋಗುವಂತ ಮನಸ್ಸು ಬಂದು ಬಿಡುತ್ತದೆ. ದೇವರಲ್ಲಿ ದೃಢವಾದಂಥ ಒಂದು ಸ್ಥಿರವಾದಂಥ ನಂಬಿಕೆ ಇಲ್ಲದೆ ಕ್ರೈಸ್ತ ಜೀವಿತವನ್ನು ನಡೆಸುತ್ತಾ ಇರುವಂತವರು ಅನೇಕರು. ಆದರೆ ಶದ್ರಕ್, ಮೇಷಕ್, ಆಬೇದ್ ನೇಗೋ ಆದರೂ ಆದರೂ ಆಗದೇ ಇದ್ದರು, ದೇವರು ನಮಗೋಸ್ಕರ ಕಾರ್ಯ ಮಾಡಿದರು ಮಾಡದೇ ಇದ್ದರು, ತಪ್ಪಿಸಿದರು ತಪ್ಪಿಸದೇ ಇದ್ದರು, ನಾವು ಕರ್ತನನ್ನು ಮಾತ್ರ ಸೇವಿಸುತ್ತೇವೆ, ಈ ಬಂಗಾರದ ಪ್ರತಿಮೆಯನ್ನು ನಾವು ಸೇವಿಸುವುದಿಲ್ಲ ಎಂಬುದಾಗಿ ದೃಢವಾದ ತೀರ್ಮಾನ ಮಾಡಿದ್ದರಿಂದ ಬೆಂಕಿಯೊಳಗೆ ಹಾಕಲ್ಪಟ್ಟರೂ ಕೂಡ ದೇವರೇ ಅಲ್ಲಿ ಇಳಿದು ಬಂದು ಅವರನ್ನು ತಪ್ಪಿಸುವಂತೆ, ಅವರನ್ನು ರಕ್ಷಿಸಿ ಆ ಬೆಂಕಿಯ ವಾಸನೆ ಕೂಡ ಅವರನ್ನು ಮುಟ್ಟದೇ ಇರುವಂತೆ ತನ್ನ ವಿಶೇಷವಾದಂಥ ಪ್ರತಾಪವನ್ನು ತೋರ್ಪಡಿಸಿದರು. ಈ ದಿವಸಗಳಲ್ಲಿ ನಮ್ಮಲ್ಲಿ ಕೂಡ ಇಂತಹ ನಂಬಿಕೆ ಬರಲಿ ದೇವರೇ ಎಂಬುದಾಗಿ ನಾವು ಆತನ ಬಳಿಯಲ್ಲಿ ಕೇಳಬೇಕು. ಏನಾಗುತ್ತದೋ ಏನಾಗುವುದಿಲ್ಲೋ, ನಮ್ಮ ಜೀವಿತದಲ್ಲಿ ನೆರವೇರುವಂಥ ಕಾರ್ಯಗಳು, ನೆರವೇರದೇ ಇರುವಂತಹ ಕಾರ್ಯಗಳು, ನಮಗೆ ಸಂತೋಷವನ್ನುಂಟು ಮಾಡುವಂಥ ಕಾರ್ಯಗಳು, ದುಃಖವನ್ನುಂಟು ಮಾಡುವಂಥ ಕಾರ್ಯಗಳು ಏನೇ ಬಂದರೂ ಕೂಡ ದೇವರು ದೇವರಾಗಿಯೇ ಇದ್ದಾರೆ. ಆತನ ಮೇಲೆ ನಾನು ದೃಢವಾದ ನಂಬಿಕೆಯನ್ನು ಇಟ್ಟು ಈ ಲೋಕದ ಜೀವಿತವನ್ನು ಮುನ್ನಡೆಸಬೇಕು, ಪರಲೋಕ ರಾಜ್ಯವನ್ನು ಪ್ರವೇಶಿಸಬೇಕೆಂಬಂಥ ಸ್ಪಷ್ಟವಾದ ಯೋಚನೆ ನಮ್ಮಲ್ಲಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಕೇವಲ ಈ ಲೋಕದ ಕಾರ್ಯಗಳು, ನಾವು ಕೇಳುವಂಥ ಹಣ, ನಾವು ಕೇಳುವಂಥ ಆರೋಗ್ಯ, ನಾವು ಕೇಳುವಂಥ ಬಿಡುಗಡೆ, ನಮಗಾಗಿ ಮಾರ್ಗಗಳು ತೆರೆಯಲ್ಪಡುವಂಥದ್ದು, ಕೆಲಸ, ವ್ಯವಹಾರ, ಇಂತಹ ವಿಷಯಗಳನ್ನೇ ಆಧಾರವಾಗಿಟ್ಟುಕೊಂಡು ದೇವರ ಮೇಲೆ ನಂಬಿಕೆ ಎಂಬುದಾಗಿ ಹೇಳುವುದಾದರೆ ಆ ನಂಬಿಕೆಯು ಕೊನೆಯವರೆಗೂ ನಿಲ್ಲುವುದಿಲ್ಲ, ಮಧ್ಯದಲ್ಲಿ ಎಲ್ಲೋ ಬಿದ್ದು ಹೋಗುತ್ತದೆ. ದೇವರನ್ನು ಬಿಟ್ಟು ಅಗಲುವಂತ ಮನಸ್ಸು ಕೂಡ ಬಂದು ಬಿಡುತ್ತದೆ. ಆ ರೀತಿಯಾಗಿ ನಂಬಿಕೆ ಇಲ್ಲದೆ ಜೀವಿಸುವಂತವರೇ ಆತ್ಮಿಕ ಜೀವಿತದಲ್ಲಿ ಬೆಳವಣಿಗೆಯನ್ನು ಹೊಂದದೆ ಇದ್ದಂಥ ಅವಸ್ಥೆಯಲ್ಲೇ ಇರುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮಗೋಸ್ಕರ ಕಾರ್ಯಗಳನ್ನು ಮಾಡಿದರೂ ಮಾಡದೇ ಇದ್ದರೂ ನಂಬಿಕೆಯಲ್ಲಿ ದೃಢವಾಗಿರುತ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿ ಆತನ ಮೇಲೆ ದೃಢವಾದಂಥ ನಂಬಿಕೆಯನ್ನಿಟ್ಟು ಜೀವಿಸಿ. ಒಂದು ವೇಳೆ ಎಲ್ಲ ಮುಗಿಯಿತು, ಕೊನೆ ಎಂಬುದಾಗಿ ಅಂದುಕೊಳ್ಳುವಂಥ ಪರಿಸ್ಥಿತಿಯನ್ನು ನೀವು ತಲುಪಿದರೂ ಕೂಡ ಕರ್ತನ ಮಹತ್ತಾದ ಪ್ರಭಾವವು ತೋರಿ ಬರುತ್ತದೆ. ಆತ ನಿಮ್ಮ ಕರ ಹಿಡಿದು ಉನ್ನತಕ್ಕೇರಿಸುತ್ತಾನೆ. ಆತನ ವಿಶೇಷವಾದಂಥ ಭುಜಬಲವನ್ನು, ಪರಾಕ್ರಮವನ್ನು ನೀವೇ ಕಣ್ಣಾರೆ ಕಂಡು ಅನುಭವಿಸಲಿದ್ದೀರಾ. ಆದ್ದರಿಂದ ನಂಬಿಕೆಯಲ್ಲಿ ದೃಢವಾಗಿದ್ದು ಪರಲೋಕ ರಾಜ್ಯದ ಮೇಲೆ ದೃಷ್ಟಿಯನ್ನ ಇಟ್ಟು ಸ್ಥಿರತೆಯಿಂದ, ಸಮರ್ಪಣೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪ್ರಾಣ ಹೋಗುವಂತ ಪರಿಸ್ಥಿತಿಯಲ್ಲೂ ಅಪ್ಪ ಉರಿಯುವಂತ ಬೆಂಕಿಯೊಳಗೆ ಹಾಕುತ್ತೇನೆಂಬುದಾಗಿ ಅರಸನು ಹೇಳುವಾಗಲೂ ಕೂಡ ಶದ್ರಕ್, ಮೇಷಕ್, ಆಬೇದ್ ನೇಗೋ ಅವರು ನಿನ್ನ ಮೇಲೆ ಅಪ್ಪ ದೃಷ್ಟಿಯನ್ನ ಇಟ್ಟು ನಿನ್ನ ಆಜ್ಞೆಗಳನ್ನು ನಾವು ಕೈಗೊಂಡು ನಡೆದೇ ನಡೆಯುತ್ತೇವೆ. ಕರ್ತನು ಸಹಾಯ ಮಾಡಿದರು ಮಾಡದೇ ಇದ್ದರು, ನಮ್ಮನ್ನ ತಪ್ಪಿಸಿದರು ತಪ್ಪಿಸದೇ ಇದ್ದರು ನಾವು ಆತನನ್ನ ಮಾತ್ರ ಸೇವಿಸುತ್ತೇವೆ ಎಂಬುದಾಗಿ ದೃಢವಾಗಿ ಪ್ರಕಟಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಅಂತಹ ಒಂದು ನಂಬಿಕೆ ಉಳ್ಳವರಾಗಿ, ಅಂತಹ ಒಂದು ದೃಢತೆ ಉಳ್ಳವರಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ತಡೆಗಳನ್ನು ನೀಗಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಕಾರ್ಯಗಳು ಸಫಲವಾಗಲಿ. ಅಪ್ಪ ತಂದೆಯೇ, ನಿನ್ನ ಮಹತ್ತಾದ ಪ್ರಭಾವವನ್ನು ಕಾಣುವಂತೆ, ನಿನ್ನ ಮಹಿಮೆಯನ್ನು ಅನುಭವಿಸುವಂತೆ ಕರ್ತನೆ ಜೀವಿತಗಳ ನಿನ್ನ ಕಾರ್ಯಗಳನ್ನು ಮಾಡು. ಪರಲೋಕದ ಮೇಲೆ ದೃಷ್ಟಿಯನ್ನಿಟ್ಟು ಜೀವಿಸುವಾಗ ಒಂದು ವೈರಾಗ್ಯದಿಂದ ಕರ್ತನೆ ನಿನಗೋಸ್ಕರವೇ ಜೀವಿಸುತ್ತೇನೆಂಬಂತ ದೃಢವಾದ ತೀರ್ಮಾನದಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಬಲವನ್ನು ಕೃಪೆಯನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನನ್ನೇ ದೃಷ್ಟಿಸಿದವರಪ್ಪ ಪ್ರಕಾಶವನ್ನು ಹೊಂದಿದರು, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ ಎಂಬುದಾಗಿ ಹೇಳಿದಂತೆ ನಿನ್ನ ಮಕ್ಕಳು ಅಪ್ಪ ಆಶಾಭಂಗ ಪಡದಂತೆ ಜಯದ ಮೇಲೆ ಜಯ ಹೊಂದುತ್ತಾ ಆಶೀರ್ವಾದದ ಪೂರ್ಣತೆಯಲ್ಲಿ ಸಂತೋಷಿಸುವಂತೆ ನಿನ್ನ ಅದ್ಭುತಗಳನ್ನು ಮಾಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನಗೋಸ್ಕರ ಸಾಕ್ಷಿಯುಳ್ಳಂಥ ಜೀವಿತವನ್ನು ನಡೆಸುವುದಕ್ಕೆ ಬಲವನ್ನು ಅನುಗ್ರಹಿಸು. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.